ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ ವಜ್ರದೇಹಿ ಮಠದ ರಾಜಶೇಖರಾನಂದ ಸ್ವಾಮೀಜಿಗಳು ಸಂಪರ್ಕಕ್ಕೆ ಬಂದಿದ್ದಾರೆ. ಸ್ವಾಮೀಜಿಗಳೇ ನಮಸ್ತೆ.
ನಮಸ್ತೆ ನಮಸ್ತೆ.
ಸ್ವಾಮೀಜಿಗಳೇ, ಈಗ farangipete ಯ ದಿಗಂತ್ ನಾಪತ್ತೆ ಪ್ರಕರಣ 4 ದಿನ ಆದ್ರೂ ಕೂಡ ಆತ ಪತ್ತೆ ಆಗ್ತಾ ಇಲ್ಲ. ಹಿಂದೂ ಸಂಘಟನೆಗಳು ಪ್ರತಿಭಟನೆಯನ್ನ ಮಾಡ್ತಾ ಇವೆ. ಜೊತೆಗೆ ಗಾಂಜಾ ಘಾಟು, ಅನ್ಯಮತೀಯರ ಕೈವಾಡ ಅನ್ನುವಂತಹ ವಿಚಾರಗಳು ಸದ್ದು ಮಾಡ್ತಾ ಇದೆ. ತಾವು ಏನು ಪ್ರತಿಕ್ರಿಯೆಯನ್ನು ಕೊಡ್ತೀರಿ ಸ್ವಾಮೀಜಿಗಳೇ?
ಅಂದ್ರೆ ನಮ್ಮ ಅಭಿಪ್ರಾಯದ ಒಳಗೆ ದಿಗಂತ್ ಬಹಳ ಸ್ಫೂರ್ತಿಯುತ ಹುಡುಗ, ಶಾಲೆಯಲ್ಲೂ ಕೂಡ ಬಹಳ ಸ್ಫುರದ್ರೂಪಿ ಮತ್ತು ಸ್ಫೂರ್ತಿಯನ್ನ ಪಡೀತಾ ಇದ್ದ ಹುಡುಗ.
ಹ ಹ ಹ
ಅವನ ತಂದೆ ರಾಷ್ಟ್ರೀಯ ವಿಚಾರಧಾರೆಗಳಲ್ಲಿ ತುಂಬಾ ಆಸಕ್ತಿ ಇದ್ದು ರಾಷ್ಟ್ರೀಯ ವಿಚಾರಧಾರೆಗಳಲ್ಲಿ ಪದ್ಮನಾಭ ಅಂತ ಅವರು ಕೆಲಸ ಮಾಡಿದವರು.
ಹ
ಹಾಗಾಗಿ ನಮಗನ್ನಿಸ್ತದೆ ಆ ಹುಡುಗನ ಮೇಲೆ ಅಲ್ಲಿ ಒಂದಷ್ಟು ಮುಸ್ಲಿಮರ ಕಣ್ಣಿತ್ತು ಅಂತ ನಮಗನ್ನಿಸ್ತದೆ.
ಓಕೆ.
ಅವುಗಳೆಲ್ಲ ಗಾಂಜಾ ಗಿರಾಕಿಗಳು. ಅಲ್ಲಿ ಸಾಮಾನ್ಯವಾಗಿ ಡ್ರಗ್ಸ್, ಗಾಂಜಾ ಎಲ್ಲ ವಿಪರೀತವಾಗಿ ನಡೀತಾ ಇದೆ. ನಾವು ತುಂಬಾ ಸಲ ಪೊಲೀಸ್ ಇಲಾಖೆಯನ್ನ ಎಚ್ಚರಿಸಿದ್ದೇವೆ.
ಹ ಹ ಹ
ಅಂದ್ರೆ ಅಲ್ಲಿ ಶಾಲೆಗಳಿದ್ದಾವೆ, ಕ್ಯಾಂಪಸ್ ಕಾಲೇಜುಗಳಿದ್ದಾವೆ, ಹೀಗೆ ಬೇರೆ ಬೇರೆ ರೀತಿಯ ವ್ಯವಸ್ಥೆಗಳಿದ್ದಾಗ ಪೊಲೀಸ್ ಇಲಾಖೆ ಬಹಳ ಅಲರ್ಟ್ ಆಗಿರಬೇಕು ಅನ್ನುವಂತ ವಿಷಯವನ್ನ ತುಂಬಾ ಸಲ ನಾವು ಅದನ್ನ ಎಚ್ಚರಿಸಿದ್ದೇವೆ.
ಹ ಹ್ಮ್ ಹ್ಮ್
ಆದ್ರೆ ಈ ಸರ್ಕಾರದ ಸ್ಥಿತಿಯ ವಿಚಾರಧಾರೆಗಳನ್ನ ಕಂಡಾಗ ಎಲ್ಲೂ ಕೂಡ ಅಲರ್ಟ್ ಇದ್ದ ಹಾಗೆ ನಮಗನ್ನಿಸುವುದಿಲ್ಲ.
ಹ್ಮ್ ಹ್ಮ್
ಈ ಸನ್ನಿವೇಶವನ್ನ ಕಂಡಾಗ ದಿಗಂತನನ್ನ ನಮಗನ್ನಿಸ್ತದೆ ಈ ಗಾಂಜಾ ವ್ಯಸನಿಗಳು ಯಾರಿದ್ದಾರೆ ಅವರು ಎತ್ತಾಕೊಂಡು ಅವನನ್ನ ಇದು ಮಾಡಿದ್ದಾರೆ, ಮಟಾಶ್ ಮಾಡಿದ್ದಾರೆ ಅನ್ನುವುದು ನಮ್ಮ ಮನಸ್ಸಿಗೆ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಅವನ ಚಪ್ಪಲು ಅಂದ್ರೆ ಮೆಟ್ಟು ಮತ್ತೆ ಬೇರೆ ವಿಷಯಗಳನ್ನ ಕಂಡಾಗ ಅದರ ಮೇಲೆ ರಕ್ತದ ಕಲೆ ಇದೆ.
ಹೌದು.
ಯಾವಾಗ ಕಂಪ್ಲೇಂಟ್ ದೂರು ದಾಖಲಾಗಬೇಕು ಅನ್ನುವುದನ್ನ ಪೊಲೀಸರು ಗಮನಿಸಿ ಅದನ್ನು ಸುಮೋಟೋ ಕೇಸ್ ಮಾಡಿ ಅದಕ್ಕೆ ಪೂರಕವಾಗಿರುವಂತಹ ಸಾಕ್ಷ್ಯಾಧಾರಗಳನ್ನ ಅವರು ತಯಾರು ಮಾಡಿ ಏನಾಗಿದೆ ಎನ್ನುವುದನ್ನ ಆ ಕುಟುಂಬಕ್ಕೆ ತಿಳಿಸ್ಬೇಕಿತ್ತು.
ಹ್ಮ್
ಆ ಕೆಲಸವನ್ನ ಪೊಲೀಸ್ ಇಲಾಖೆ ಆಗ್ಲಿ ಜಿಲ್ಲಾಡಳಿತ ಆಗ್ಲಿ ಅದನ್ನ ಮಾಡಿಲ್ಲ.
ಹೌದು.
ಸನ್ಮಾನ್ಯ ನಮ್ಮ ಉಸ್ತುವಾರಿ ಸಚಿವರು ತುಂಬಾ ಕೆಲಸಕ್ಕೆ ಬಹಳ ಬಾರಿ ಓಡೋಡಿ ಬರ್ತಾರೆ.
ಹೌದು.
ಇಂತಹ ವಿಷಯವಾದಾಗ ಉಸ್ತುವಾರಿ ಸಚಿವರು ಕೂಡ ನಾಪತ್ತೆ. ಬಹಳ ದುಃಖದ ವಿಷಯ.
ಹ್ಮ್ ನಿಜ.
ಆ ಮನೆಗೆ ಹೋಗ್ಬೇಕಿತ್ತು ಅವರು ಅದನ್ನ ಸಾಂತ್ವನ ಮಾಡಬೇಕಿತ್ತು. ಆ ಮನೆಯವರಿಗೆ ಧೈರ್ಯ ತುಂಬಿಸಿ ಆರಕ್ಷಕ ಅಧಿಕಾರಿಗಳಿಗೆ ಅವರು ಒಂದು ಸಂದೇಶ ಕೊಡಬೇಕಿತ್ತು. ಆ ಕೆಲಸ ಸರ್ಕಾರದಿಂದ ಆಗಿಲ್ಲ.
ಹ್ಮ್ ಹ್ಮ್
ಅಂದ್ರೆ ಅಲ್ಲೂ ಕೂಡ ಅವರು ಕೋಪು ನೋಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಸರ್ಕಾರ ಎಲ್ಲಿವರೆಗೆ ಬಂದಿದೆ ಅಂದ್ರೆ ಎಲ್ಲ ಕಡೆ ಅವರು ಕೋಪು ನೋಡ್ತಾರೆ, ಯಾರಿಗೆ ಆಗಿರೋದು ಅನ್ಯಾಯ ಅನ್ನೋದನ್ನ ಅವ್ರು ನೋಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲದಿದ್ರೆ ಒಂದು ಸಾಮಾನ್ಯ ಕಾನ್ಫರೆನ್ಸ್ ಉದ್ಘಾಟನೆಗೆ ಬರುವಂತ ಉಸ್ತುವಾರಿ ಸಚಿವರಿಗೆ ಇಷ್ಟು ದೊಡ್ಡ ಘಟನೆಯಾಗಿದೆ, ಆ ಮನೆಯ ಸಾಕು ಮಗ, ಅವ ನಮ್ಮ ಮನೆ ಮಗ, ಅವ ಇವತ್ತು ಕಾಣೆಯಾಗಿದ್ದಾನೆ, ಏನ್ ಕೆಲಸ ಅಂತ ಇವರು ತಿಳ್ಕೊಳ್ಬೇಕಿತ್ತಲ್ಲ, ಅಂತ ಕೆಲಸ ಕೂಡ ಆಗಿಲ್ಲ.
ಹ್ಮ್ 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 ಹ್ಮ್
ಹಾಗಿರೋ ಸರ್ಕಾರ ಇನ್ನೂ ಸತ್ತಂತೆ ಅನ್ನುವ ಭಾವ ನಮ್ಮಲ್ಲಿ ಬಂದಿದೆ.
ಹ್ಮ್ ಹ್ಮ್
ಹಾಗಾಗಿ ದಿಗಂತ ಮನೆಯ ಒಂದು ನಂದಾದೀಪ, ಆ ಇವತ್ತು ನಂದಾದೀಪವೇ ನಂದಿ ಹೋಗಿದ ಕಾರಣವೇನು ಎನ್ನುವುದನ್ನ ಇವರು ಪತ್ತೆ ಹಚ್ಚಬೇಕು. ದಿವಸ 7-8 ದಿವಸಗಳು ಕಳೆಯಿತು, ಏನು ಪ್ರಕರಣದ ಬಗ್ಗೆ ಗಂಭೀರತೆ ಇಲ್ಲ ಅಂತಂದ್ರೆ ನಾವಿದನ್ನು ಹೇಗೆ ತಿಳ್ಕೊಳ್ಬೇಕು?
ಹ್ಮ್
ಹಾಗಾಗಿ ಸಮಾನ ಮನಸ್ಕ ಸಂಘಟನೆಗಳೆಲ್ಲ ಸೇರಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಹ್ಮ್
ಆ ಪ್ರತಿಭಟನೆಯ ಅಹವಾಲನ್ನ DC ಇನ್ಯಾರೋ ತಗೊಳ್ಬಹುದು, ಆದ್ರೆ ಅವರಿಗೊಂದು ಭಾಷೆ ಕೊಡಬೇಕು, ಇಷ್ಟು ದಿವಸ.
ಹ್ಮ್
ದಿವಸದೊಳಗೆ ನಾವು ಈ ವಿಚಾರವನ್ನು ಭೇದಿಸ್ತೇವೆ ಅಂತ. ಅದರಿಂದ ಯಾವುದೂ ಇಲ್ಲ.
ಹ್ಮ್ ಹ್ಮ್
ಹಾಗಾಗಿ ಜನ ನಂಬಿಕೆಯನ್ನು ಕಳ್ಕೊಳ್ತಾರೆ. ಜನ ನಂಬಿಕೆಯನ್ನು ಕಳ್ಕೊಂಡ್ರೆ ಮತ್ತೆ ಸರ್ಕಾರ ಇದ್ದು ಸತ್ತಂತೆ, ಅದರಿಂದ ಲಾಭ ಏನು ಸಮಾಜಕ್ಕೆ? ಅದರಿಂದ ಏನ್ ನಿರೀಕ್ಷೆ ಮಾಡಬಹುದು?
ಹ್ಮ್ ಹ್ಮ್
ಹಾಗಾಗಿ ಸರ್ಕಾರವನ್ನು ಕೂಡಲೇ ಆಗ್ರಹಿಸ್ತೇವೆ, ಉಸ್ತುವಾರಿ ಮಂತ್ರಿಗಳು ಆ ಮನೆಯನ್ನು ಭೇಟಿ ಮಾಡಬೇಕು.
ಹ್ಮ್
DIG ಮೇಲ್ಮಟ್ಟದ ತನಿಖಾಧಿಕಾರಿಗಳಿಂದ ಅದರ ತನಿಖೆಯನ್ನ ಮಾಡಿಸಿ ಒಂದೆರಡು ದಿವಸದೊಳಗೆ ಏನು ಘಟನೆಯಾಗಿದೆ.
ಹ್ಮ್ ಹ್ಮ್
ಈಗ ಎಲ್ಲವೂ ಊಹನಾತ್ಮಕವಾದ ವಿಷಯದಲ್ಲಿ ಉಂಟು, ನಮಗೂ ಗೊತ್ತಿಲ್ಲ, ಹೇಳುವವರಿಗೂ ಗೊತ್ತಿಲ್ಲ, ತಿಳುವಳಿಕೆ ಆಗಿಲ್ಲ.
ಹೌದು ಹೌದು.
ಹಾಗಿದ್ರೆ ಇದನ್ನು ಯಾರು ಹೇಳಬೇಕು? ಒಬ್ಬ ತನಿಖಾಧಿಕಾರಿ ಅದನ್ನು ತನಿಖೆ ಮಾಡಿ 2-3 ದಿವಸದೊಳಗೆ ಅದನ್ನು ಬಯಲಿಗೆಳೆಯಬೇಕು ಆ ತನಿಖೆಯನ್ನು.
ಹ್ಮ್ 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 ಹ್ಮ್
ನೋಡಿ, ಇಲ್ಲಿ ಕೋಟೆಗಾರ್ ಗ್ರಾಮದಲ್ಲಿ ಒಂದು ಬ್ಯಾಂಕ್ ಅನ್ನ ಲೂಟಿ ಮಾಡಲಾಗತ್ತೆ. ಆ ಲೂಟಿಯನ್ನ 3 ದಿವಸದಲ್ಲಿ ಇವರು ಪತ್ತೆ ಹಚ್ತಾರೆ. ಹಾಗಿದ್ರೆ ಅದು ಸಾಧ್ಯ ಇದೆ ಅಂತಲಾದ್ರೆ ಇದು ಯಾಕೆ ಸಾಧ್ಯ ಇಲ್ಲ?
ಹ್ಮ್ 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 ಹ್ಮ್
ಹಾಗಾಗಿ ದಿಗಂತ್ ಅನ್ನೋದು ಆ ಒಬ್ಬ ಹುಡುಗ, ಆ ಮನೆಯ ಬೆಳಕು, ಹಾಗಾಗಿ ಅದು ನಮ್ಮ ಮನೆಯ ಬೆಳಕು.
ಹ್ಮ್ ಹೌದು,
ನಾಳೆ ನೋಡಿ, ಅಲ್ಲಿರುವಂತ ಕ್ಯಾಂಪಸ್ಗಳಿದ್ದಾವೆ, ಅಲ್ಲಿ ಒಂದಷ್ಟು ಶಾಲಾ ಕಾಲೇಜುಗಳಿದ್ದಾವೆ, ತುಂಬಾ ಮಕ್ಕಳು ಅಲ್ಲಿ ಓಡಾಡ್ತಾ ಇದ್ದಾರೆ.
ನಿಜ ನಿಜ. ಹ್ಮ್
ನಾಳೆ ಇನ್ನೊಂದು ಮಗುವಿಗೆ ಹೀಗಾಯ್ತು, ಇದು ಒಂಥರ ಚೈನ್ ಸಿಸ್ಟಮ್ ಹಾಗೆ ನಡೀತಾ ಇದ್ರೆ ಇದಕ್ಕೆ ಏನರ್ಥ?
ಹ್ಮ್
ಡ್ರಗ್ಸ್ ಮತ್ತೆ ಮಾಫಿಯಾ ಇದೆಯಲ್ಲ, ಗಾಂಜಾ ಮಾಫಿಯಾ ಇದೆಯಲ್ಲ, ಅಲ್ಲಿ ಬಹಳ ದೊಡ್ಡ ರೀತಿಯಲ್ಲಿ ಬೇರ್ ಬಿಟ್ಟಿದೆ.
ನಿಜ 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 ನಿಜ
ಅಲ್ಲಿ ಒಂದು ರೈಲ್ವೆ ಟ್ರ್ಯಾಕ್ ಇದೆ.
ನಿಜ.
ಈ ಮಗುವಿನ ಹರಣ ಆದಂತಹ ಬದಿಯಲ್ಲೇ ಒಂದು ರೈಲ್ವೆ ಟ್ರ್ಯಾಕ್ ಇದೆ. ಮೊನ್ನೆ ನಮಗೊಬ್ಬಳು ಆ ಭಾಗದ ಅವರು ಬಂದ ಮೇಲೆ ನಾವು ಕೂಡ ಅಲರ್ಟ್ ಆಗಿರೋದು.
ಹ್ಮ್
ಕೊಡಮಾನ್ ಪ್ರದೇಶದ ಒಬ್ಬರು ತಾಯಿ ನಮ್ಮಲ್ಲಿಗೆ ಬಂದು ಹೇಳ್ತಾರೆ, ನನ್ನ ಮಗಳು ಬರುವಾಗ ಮೂವರು ಅವಳನ್ನು ಅಣಕಿಸಿದ್ರಂತೆ, ಅವಳು ಬೆದರಿ ಹೋಗಿದ್ದಾಳೆ, ಅಲ್ಲಿ ಸ್ವಲ್ಪ ಗಾಂಜಾ ಇದೆಲ್ಲ ನಡೀತಾ ಇದೆ ಅಂತ ಆ ಅಮ್ಮ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಸಾಮಾನ್ಯ ಒಬ್ಬ ನಾಗರಿಕನಿಗೆ ಇದು ಅರ್ಥ ಆಗಿದೆ.
ಹ್ಮ್ ಹ್ಮ್
ಆದ್ರೆ ಇಲಾಖಾ ವಿಷಯದಲ್ಲಿರುವಂತಹ ಪೊಲೀಸ್ ಇಲಾಖೆಗೆ ಯಾಕೆ ಇದು ಗಮನ ಬಂದಿಲ್ಲ ಅನ್ನೋ ಒಂದು ಔಟ್ ಪೋಸ್ಟ್ ಅನ್ನು ರಚನೆ ಮಾಡಿದ್ದಾರೆ farangipete ಯಲ್ಲಿ. ಔಟ್ ಪೋಸ್ಟ್ ಇರುವಾಗ ಪೊಲೀಸರು ಗಸ್ತಿನಲ್ಲಿರ್ಬೇಕು, ಮಫ್ತಿಯಲ್ಲಿರ್ಬೇಕು.
ಸತ್ಯ. ಹ್ಮ್ ನಿಜ ನಿಜ
ಮಫ್ತಿ ಕೂಡ ಬಿಟ್ಟು ಬಿಟ್ಟಿದ್ದಾರೆ. ಯಾವನೊಬ್ಬ ಸಚಿವ ಬರ್ತಾನೆ, ಯಾವನೊಬ್ಬ ಮಂತ್ರಿ ಬರ್ತಾನೆ ಅಂತಂದ್ರೆ ಇವರು ಗಸ್ತು ಮಾಡ್ತಾರೆ.
ನಿಜ.
ಇದು ಬಹಳ ನೋವಿನ ವಿಷಯ ಇದು. ನಾವು ಬಹಳ ಸಮಯದಿಂದ ಇದರ ಬೆನ್ನು ಬಿದ್ದಿದ್ದೇವೆ.
ಹ್ಮ್
ಅಲ್ಲಿ ನೋಡಿ, ಬಹಳ ದೊಡ್ಡ ದೊಡ್ಡ ಕಾಲೇಜುಗಳಿದ್ದಾವೆ, ಹೊರಗಿನ ಮಕ್ಕಳೆಲ್ಲ ಬರ್ತಾರೆ.
ಹ್ಮ್ ಹ್ಮ್
ನೇಪಾಳ, ಕಾಠ್ಮಂಡು, ಅತ್ಲಾಗಿನ ಬಹಳ ದೂರ ದೂರದ ನೈಜೀರಿಯಾ ಎಲ್ಲ ಮಕ್ಕಳು ಬರ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ಇಂತಹ ಸನ್ನಿವೇಶಗಳು ನಿರ್ಮಾಣ ಆದ್ರೆ ಇಲ್ಲಿ ಎಜುಕೇಶನ್ ಹಬ್ ಹೇಗೆ ನಡೆಯುವುದು?
ಹ್ಮ್ ಹ್ಮ್
ಸರ್ಕಾರ ಇದನ್ನು ಅರ್ಥೈಸಿಕೊಳ್ಳಬೇಕು. ನೋಡಿ, ಘಟನೆ ನಡೆದು 3-4 ದಿವಸಗಳಾಯ್ತು, 4-5 ದಿವಸಗಳಾಯ್ತು.
ಸತ್ಯ.
ಉಸ್ತುವಾರಿ ಮಂತ್ರಿಗಳು ಬಂದು ಮನೆಯನ್ನು ಭೇಟಿ ಮಾಡಬೇಕು, ಮಾಡ್ಲಿಲ್ಲ. ದುರಂತ ಅಲ್ವಾ ಇದು?
ಹ್ಮ್ ಹ್ಮ್ ಹ್ಮ್
ಹಾಗಿದ್ರೆ ಇದೇನು ನಮಗೆ ಸೂಚನೆ ಕೊಡ್ತದೆ?
ಎಸ್ ಎಸ್.
ಹಾಗಾಗಿ U+ ಟಿವಿಯ ಮುಖಾಂತರ ನಾವು ಸರ್ಕಾರವನ್ನು ಆಗ್ರಹಿಸ್ತೇವೆ, ಜಿಲ್ಲಾಡಳಿತವನ್ನು ಆಗ್ರಹಿಸ್ತೇವೆ, ಪೊಲೀಸ್ ಅಧಿಕಾರಿಗಳನ್ನ ಆಗ್ರಹಿಸ್ತೇವೆ.
ಹಾಂ. ಹ್ಮ್ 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 ಹ್ಮ್
ಒಂದೆರಡು ದಿವಸದೊಳಗೆ ಈ ವಿಷಯವನ್ನ ಭೇದಿಸಿ ಆ ಮನೆಗೆ ಸಾಂತ್ವನವನ್ನು ಕೊಡಿ, ಆ ಮನೆಗೆ ನ್ಯಾಯ ಕೊಡಿ.
ಹ್ಮ್ ಹ್ಮ್
ಯಾರೇ ಮಾಡಿರ್ಲಿ, ಏನೇ ಆಗಿರ್ಲಿ, ಆ ಪುಡಾರಿಗಳನ್ನ ಗುಂಡು ಹಾಕಿಕೊಳ್ಬೇಕ ಅವರನ್ನ.
ಹ್ಮ್ ಎಸ್.
ನೋಡಿ, ಇಷ್ಟು ಇದು ಇಂತಹ ಪ್ರಕರಣ ಇದು ಒಂದೆರಡಲ್ಲ, ಮುಚ್ಚಿ ಹೋಗುವ ಪ್ರಕರಣಗಳು ತುಂಬಾ ಇದ್ದಾವೆ.
ಹ್ಮ್
ಇದು ಯಾವುದೋ ಒಂದು ನಮ್ಮ ಮೇಲುನೋಟಕ್ಕೆ ಕಂಡು ಬಂದಿದೆ ಅಷ್ಟೇ.
ಸತ್ಯ. ಹ್ಮ್ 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 ಹ್ಮ್
ಅಲ್ಲಿ ಅಂದ್ರೆ ನಾವು ಕಂಡ ಹಾಗೆ ಅಲ್ಲಿ ಈ ಗಾಂಜಾ, ಅಫೀಮು, ಆಮೇಲೆ DRDS ಸಿಗುವುದು ಕಡಿಮೆ ಅಂತೆ ಈಗ.
ಹಾಂ ಹ್ಮ್
ಆದ್ರೂ ಅದು ನೈಜೀರಿಯಾದಿಂದ ಎಲ್ಲ ಅಲ್ಲಿ ಯಾರೋ ಬಂದು ಅದನ್ನ ಅಲ್ಲಿ ಪ್ರಪೋಸ್ ಮಾಡ್ತಾರೆ ಅನ್ನುವ ಈ ಎಲ್ಲ ಘಟನೆಗಳು ನಾವು ಕೇಳಿ ತಿಳ್ಕೊಂಡಿದ್ದೇವೆ.
ನಿಜ ನಿಜ
ಹಾಗಾಗಿ ಅಲ್ಲಿ ಆಸ್ಪಾಸು ಜನಗಳು ಮಾತಾಡ್ತಾರೆ ಈ ವಿಷಯವನ್ನ.
ನಿಜ ನಿಜ ನಿಜ.
ಸರ್ಕಾರಕ್ಕೆ ಇದು ಗೊತ್ತಾಗ್ಲಿಲ್ಲ ಅಂದ್ರೆ ಬಹಳ ನೋವಿನ ಸಂಗತಿ ಅಂತ ಅನ್ನಿಸ್ತದೆ ನಮ್ಗೆ.
ಸ್ವಾಮೀಜಿಗಳೇ, ಮತ್ತೊಂದು ಬೇಸರದ ವಿಚಾರ ಅಂತ ಹೇಳಿದ್ರೆ ಪೊಲೀಸ್ ಅಧಿಕಾರಿಗಳು ಎಂತೆಂಥ ಪ್ರಕರಣಗಳನ್ನ ಭೇದಿಸ್ತಾರೆ, ಆದ್ರೆ ಈ ಒಂದು ಹುಡುಗನ ಪ್ರಕರಣವನ್ನ ಭೇದಿಸುವುದಕ್ಕೆ ಇವರಿಗೆ 4 ದಿನಗಳು ಬೇಕಾ ಸ್ವಾಮೀಜಿಗಳೇ? ಇದು
ಇಲ್ಲಿ ಚರ್ಚಾಸ್ಪದ ವಿಷಯವೇ ಇದು.
ಹಾ ಹಾ
ಯಾಕೆ ಅಂತಂದ್ರೆ ಅಲ್ಲಿ ಔಟ್ ಪೋಸ್ಟ್ ರಚನೆ ಮಾಡಿದ ಕಾರಣ ಏನು ಎನ್ನುವುದನ್ನ ಪೊಲೀಸ್ ಅಧಿಕಾರಿಗಳು ಗಮನಕ್ಕೆ ತಗೊಳ್ಬೇಕು.
ಹ್ಮ್ ಹ್ಮ್
ಅಲ್ಲಿ ಪೊಲೀಸ್ ಸ್ಟೇಷನ್ ಇರ್ಲಿಲ್ಲ, farangipete ಇರ್ಲಿಲ್ಲ. ಅಲ್ಲಿ ಉತ್ತರ ಪೊಲೀಸ್ ಸ್ಟೇಷನ್ ಇತ್ತು, ಆಮೇಲೆ ಬಂಟ್ವಾಳ ನಗರ ಮತ್ತೆ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ಇತ್ತು, ಅಲ್ಲಿಗೆ ಪೊಲೀಸ್ ಸ್ಟೇಷನ್ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಿಂದಿನ ಸರ್ಕಾರಗಳಿಗೇನು ಮನವಿ ಹೋದಾಗ farangipete ಯಲ್ಲಿ ಔಟ್ ಪೋಸ್ಟ್ ಅಂದ್ರೆ ಅಲ್ಲಿ ಸ್ವಲ್ಪ ಈ ಭಯೋತ್ಪಾದನೆ, ಆಮೇಲೆ ಮರ್ಡರ್ ಕುಮ್ಮಕ್ಕು ಇದು ಎಲ್ಲ ಜಾಸ್ತಿ ನಡೀತಾ ಇರುವಂತ ಒಂದು ಪ್ರದೇಶ ಅದು ಹಿಂದಿನಿಂದಲೂ ಕೂಡ.
ಹ್ಮ್
ಅದು ನಿಮ್ಗೆ ಕೊರಮಾನಿ ಇರಬಹುದು, ಪುದು ಇರಬಹುದು, farangipete ಇರಬಹುದು, ಅಡ್ಯಾರ್ ಇರಬಹುದು.
ಓಕೆ
ಈ ಪ್ರದೇಶಗಳೆಲ್ಲ ಸ್ವಲ್ಪ ಈ ಮರಳು ಮಾಫಿಯಾದ ಏರಿಯಾಗಳು, ಅವೆಲ್ಲವೂ ಕೂಡ ಮರಳು ಮಾಫಿಯಾ.
ಹ್ಮ್ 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 ಹ್ಮ್
ಅಂತ ಪ್ರದೇಶಗಳಲ್ಲಿ ಇಂಥ ಘಟನೆಗಳು ಆಗಿ ಆದಾಗ ಅಲ್ಲಿ ವ್ಯವಸ್ಥೆಗಳು ಸರಿ ಇಲ್ಲ ಅನ್ನುವ ಕಾರಣಕ್ಕೆ ಅಲ್ಲಿ ಒಂದು ಔಟ್ ಪೋಸ್ಟ್ ಅನ್ನ ರಚನೆ ಮಾಡಿತ್ತು ಆಗಿನ ಸರ್ಕಾರ.
ಹ್ಮ್ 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 ಹ್ಮ್
ರಚನೆ ಮಾಡಿದ ಉದ್ದೇಶವೇ ಇಂಥ ಪ್ರಕರಣಗಳನ್ನ ಮಟ್ಟ ಹಾಕ್ಲಿಕ್ಕೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅಲ್ಲಿಯ ಜನಗಳು ಏನ್ ಮಾತಾಡ್ತಾರೆ ಅಂದ್ರೆ, ನಮಗೆ ಔಟ್ ಪೋಸ್ಟ್ ಮಾಡಿರೋದು ನಾಯಿ ಮಲಗ್ಲಿಕ್ಕೆ ಅಂತ ಹೇಳ್ತಾ ಇದ್ದಾರೆ ಜನ.
ಹ್ಮ್ ಓಕೆ.
ಅಂದ್ರೆ ಆ ರೀತಿಯ ಭಾವನೆ ಬಂದ್ಬಿಟ್ಟಿದೆ ಅಂತ.
ಹ್ಮ್ ಹ್ಮ್
ಯಾಕೆ ಬರಬೇಕು ಆ ಭಾವನೆಯನ್ನ ಪೊಲೀಸ್ ಅಧಿಕಾರಿಗಳು ಯಾಕೆ ತರಿಸಿಕೊಳ್ಬೇಕು?
ಹ್ಮ್
ನ್ಯಾಯ ಮತ್ತೆ ನಿಷ್ಠುರತೆ ಈ ಕರ್ತವ್ಯಗಳಲ್ಲಿ ಪೊಲೀಸ್ ಅಧಿಕಾರಿಗಳು ಒಂದು ಹೆಜ್ಜೆ ಮುಂದಿರಬೇಕು.
ಹ್ಮ್
ಇದಕ್ಕೆ ಹೇಳಿದ್ದು ನಿಮಗೆ, ಕೋಟಿಕಾರು ಪ್ರಕರಣವನ್ನ 2-3 ದಿವಸದಲ್ಲಿ ಭೇದಿಸಿದವರಿಗೆ ದಿಗಂತ್ ಪ್ರಕರಣ ಯಾಕೆ ಕಬ್ಬಿಣದ ಕಡಲೆ ಆಯಿತು?
ಹ್ಮ್ ಹ್ಮ್ ನಿಜ ನಿಜ
ಈಗ ಯಾರೇ ಮಾಡಿರ್ಲಿ, ಅದು ಕೊಂದಿದ್ದು ಅಥವಾ ಅಪಹರಣ ಆಗಿ ಕೊಂದಿದ್ದು ಏನೇ ಆಗಿರ್ಲಿ, ಅದು ಇವರು ಸಮಾಜಕ್ಕೆ ಅದನ್ನು ವಿವರಿಸ್ಬೇಕಲ್ವಾ?
ನಿಜ ಹ್ಮ್ ಹ್ಮ್ ನಿಜ ಸರ್. ನಾನು
ಈಗ ಸಮಾಜ ಭಯದಲ್ಲಿ ಉಂಟು, ಸಮಾಜ ಅಲ್ಲಿ ಭಯದಲ್ಲಿ ಉಂಟು ನೋಡಿ.
ಹಾಂ ಹ್ಮ್
ಒಂದು ಹೆಣ್ಣು ಮಗು ನಮ್ಮಲ್ಲಿ 10ನೇ ಕ್ಲಾಸ್ ಕಲಿಯುವ ಒಂದು ಹೆಣ್ಣು ಮಗು ಈ ಮಾತನ್ನ ನಮ್ಮಲ್ಲಿ ಹೇಳ್ತಾಳೆ ಅಂತಲ್ಲ, ಆದರೆ ನಾಳೆ ಪೊಲೀಸರು ಹೇಳ್ಬಹುದು ಅವಳು ಬಂದು ದೂರು ದಾಖಲು ಮಾಡಿ.
ಹ್ಮ್
ನೋಡಿ, ಎಲ್ಲದಕ್ಕೂ ದೂರು ದಾಖಲು ಮಾಡುವ ಪ್ರಶ್ನೆ ಅಲ್ಲ, ಇವರು ಎಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ.
ಹ್ಮ್ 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 ಹ್ಮ್
ಗಾಡಿ ಹೋಗುವಾಗ ಇದೆಲ್ಲ RC ಉಂಟಾ LC ಉಂಟಾ ಅಂತ ಹೇಳಿ ಫೈನ್ ಹಾಕ್ತಾರೆ. ಇದೇ ಈ ಕೆಲಸಗಳಲ್ಲಿ ಯಾಕೆ ಇವರಿಗೆ ಮುತುವರ್ಜಿ ಇಲ್ಲ?
ನಿಜ.
ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು, ಸರ್ಕಾರ ಇದ್ರ ಬಗ್ಗೆ ಗಮನಿಸಬೇಕು.
ಎಸ್.
ನೋಡಿ, ಹಿಂದಿನ ಪ್ರಕರಣಗಳು ಇಂಥದ್ದೆಲ್ಲ ಆಗುವಾಗ ಉಸ್ತುವಾರಿ ಮಂತ್ರಿಗಳು ತಕ್ಷಣವಾಗಿ ಅದನ್ನು ಗಮನಕ್ಕೆ ತಗೊಂಡು ಅಲರ್ಟ್ ಆಗಿ ಅದರ ಬಗ್ಗೆ ಚಾರ್ಜ್ ಮಾಡುವ ಎಲ್ಲ ಲಕ್ಷಣಗಳು ಹಿಂದಿನಿಂದ ನಡೀತಾ ಬಂದಿದೆ.
ಸತ್ಯ.
ಘಟನೆ ಇಷ್ಟು ದಿವಸ ಆಯ್ತು, ಇವತ್ತು ಶನಿವಾರ, ಉಸ್ತುವಾರಿ ಮಂತ್ರಿಗಳು ಆ ಮನೆಗೆ ಭೇಟಿ ಕೊಟ್ಟಿಲ್ಲ. ಎಷ್ಟು ನೋವು ಇದು. ಅಂದ್ರೆ ನೀವು ಇದ್ರಲ್ಲೂ ಕೂಡ ಪಕ್ಷಭೇದ ಮಾಡ್ತೀರಾ, ಅಲ್ಲೂ ರಾಜಕೀಯ ಮಾಡ್ತೀರಾ ನೀವು?
ನಿಜ ನಿಜ
ಇದೆಲ್ಲ ರಾಜಕೀಯಕ್ಕೆ ಸಂಬಂಧಪಟ್ಟ ವಿಷಯವಾ?
ಸತ್ಯ.
ಇದು ರಾಜಕೀಯ ವಿಷಯವಲ್ಲ. ಒಂದು ಮನೆಯ ಬೆಳಕು ಆರಿದೆ, ಯಾವುದೇ ಮನೆ ಆಗ್ಲಿ ಆ ಮನೆಯ ಬೆಳಕು ಆರಿದೆ. ಯಾಕೆ ಆರಿದೆ? ಆ ಮನೆಯ ತಂದೆ ತಾಯಿ ದಂಪತಿಗಳು ಅವರು ದುಃಖದಲ್ಲಿದ್ದಾರೆ, ಅವರ ದುಃಖಕ್ಕೊಂದು ಸಾಂತ್ವನ ಕೊಡಬೇಕು. ಸರ್ಕಾರದ ಕರ್ತವ್ಯ ತಾನೇ ಇದು.
ನಿಜ ನಿಜ.
ನಮ್ಮ ನಮ್ಮ ತೆರಿಗೆಯ ಹಣದಿಂದ ಬದುಕುವವರು ಇವರು.
ನಿಜ
ಹಾಗಾಗಿ ಅದಕ್ಕೊಂದು ವ್ಯಾಲ್ಯೂ ಕೊಡ್ಬೇಕಲ್ಲ. ವ್ಯಾಲ್ಯೂ ಕೊಟ್ಟಿಲ್ಲ ಅಂದ್ರೆ ಹೇಗೆ ಇದನ್ನು ಅರ್ಥ ಮಾಡ್ಕೊಳ್ಬೇಕು? ಸಾಂತ್ವನನೇ ಇಲ್ಲ.
ನಿಜ ನಿಜ ಸ್ವಾಮೀಜಿ.
ನಾವು ಇರ್ಲಿಲ್ಲ, ನಾವು ಅಂದ್ರೆ ಇವತ್ತು ಬಂದಿದ್ದಷ್ಟೇ, ನಾವು ಮಹಾಕುಂಭದಲ್ಲಿದ್ದೆವು, ಘಟನೆಯನ್ನ ನಾವು ಕೇಳಿದೆವು, ಅಲ್ಲಿ ಅದರ ವಿಷಯವನ್ನ ತಿಳುವಳಿಕೆ ಮಾಡಿಕೊಂಡೆವು.
ಹ್ಮ್ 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 ಹ್ಮ್
ತುಂಬಾ ನೋವಾಯ್ತು. ಅಷ್ಟು ಒಳ್ಳೆ ಹುಡುಗ, ತುಂಬಾ ಸ್ಫುರದ್ರೂಪಿ ಮತ್ತೆ ತುಂಬಾ ಪ್ರತಿಭಾವಂತ ಹುಡುಗ.
ನಿಜ ಸ್ವಾಮೀಜಿ,
ಹಾಗಿದ್ರೆ ಈ ರೀತಿ ನಡೀತದೆ ಅಂತಂದ್ರೆ ಇದು ಬೇಲಿಯನ್ನು ಹೊಲ ಮೇದಾಗ ಆಗ್ಲಿಲ್ವಾ? ಸರ್ಕಾರ ಇದನ್ನು ಅರ್ಥ ಮಾಡಿಕೊಳ್ಬೇಕಲ್ವಾ?
ನಿಜ. ಇಲ್ಲಿ ತಾವು ಹೇಳ್ದ ಹಾಗೆ ಒಂದು ಪ್ರಮುಖ ವಿಚಾರನ ಪ್ರಸ್ತಾಪ ಮಾಡಲೇಬೇಕು ಸ್ವಾಮೀಜಿಗಳು.
ಎಷ್ಟು
ಯಾಕಂತ ಹೇಳಿದ್ರೆ ಇಲ್ಲಿ ಯಾವ ಸಚಿವರು ಕೂಡ ಮಾತನಾಡ್ತಾ ಇಲ್ಲ, ಯಾವ ಬಗ್ಗೆ ಕೂಡ ಈ ತನಿಖೆ ಆಗ್ಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ತಾ ಇಲ್ಲ. ಇಲ್ಲಿ ಸಂಘಟನೆಗಳು, ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ಮಾಡ್ತಾ ಇರುವಂತದ್ದು. ಯಾಕೆ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ಕೊಂಡಂತ ಸರ್ಕಾರದ ಸಚಿವರುಗಳಿಗೆ ಮಾತನಾಡಲಿಕ್ಕೆ ಇದು ಒಂದು ಅವರಿಗೆ ಧೈರ್ಯ ಇಲ್ವಾ ಅಂತ ಹೇಳಿ?
ಅಂದ್ರೆ ಇದು ಒಂದು ಕೋಮು ವಿಷಯ ಅವರಿಗೆ, ಇದು ಒಂದು ಕೋಮು ವಿಷಯ. ಅವರು ಹೇಳ್ತಾರೆ ನಾವು ಬ್ರದರ್ಸ್ಗಳಿಂದ ಬಂದದ್ದು ಅಂತ ಹೇಳ್ತಾರೆ.
ಹ್ಮ್
ಅಂತ ಸಚಿವ ಶಾಸಕರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂತವರ ಸರ್ಕಾರದಲ್ಲಿ ನಾವು ಇವತ್ತು ಬದುಕ್ತಾ ಇದ್ದೇವೆ. ಈಗ ನೀವು ಓಲೈಸಬೇಕು, ಏನೇ ಓಲೈಸಿ ನೀವು ಇವಾಗ ಮಾಡ್ತಾ ಇರೋದು ರಾಜಕಾರಣ ಅಲ್ಲ.
ಹ್ಮ್ ಹ್ಮ್ ಎಸ್.
ಈ ಸಮಯ ಅಲ್ಲ ರಾಜಕಾರಣಕ್ಕೆ, ರಾಜಕಾರಣ ಚುನಾವಣೆ ಸಮಯ ಆಯ್ತದು.
ಹ್ಮ್ ನಿಜ ನಿಜ ನಿಜ.
ಈಗ ಪ್ರತಿಯೊಬ್ಬನು ನನ್ನ ಪ್ರಜೆ ಅನ್ನುವ ಭಾವ ಸರ್ಕಾರಕ್ಕೆ ಬರಬೇಕು.
ಹ್ಮ್ ಹ್ಮ್
ಅವ ಮುಸ್ಲಿಂ ಆಗ್ಲಿ, ಹಿಂದೂ ಆಗ್ಲಿ, ಸಿಖ್ ಆಗ್ಲಿ, ಪಾರ್ಸಿ ಆಗ್ಲಿ, ಇನ್ನೊಬ್ಬ ಮತ್ತೊಬ್ಬ ಯಾರೇ ಆಗ್ಲಿ, ಅವರೆಲ್ಲರೂ ನಮ್ಮವರು ಅನ್ನುವ ದೃಷ್ಟಿಯಿಂದ ಸರ್ಕಾರ ನಡೆದುಕೊಳ್ಬೇಕು.
ಹ್ಮ್ ನಿಜ.
ನೋಡಿ, ಹುಬ್ಬಳ್ಳಿ ಪ್ರಕರಣ ಆಯಿತು, ಅಲ್ಲೂ ಕೂಡ ಅವರು ಮುಚ್ಚಿ ಹಾಕಿದ್ರು.
ಹ್ಮ್
ಡಿಜೆಹಳ್ಳಿ ಕೆಜೆಹಳ್ಳಿ ಪ್ರಕರಣ ಆಯಿತು, ಅಲ್ಲಿ ಮುಚ್ಚಿ ಹಾಕಿದ್ರು.
ಸತ್ಯ.
ಆಮೇಲೆ ರಾಮನಗರ ಪ್ರಕರಣ ಆಯಿತು, ಅದು ಮುಚ್ಚಿ ಹೋಯಿತು.
ಹೌದು.
ಎಲ್ಲ ಪ್ರಕರಣಗಳು DC report ಅಲ್ಲಿ ಮುಗಿದು ಹೋಯಿತು. ಹಾಗಾಗಿ ಅಂತಹ ಸ್ಥಿತಿಯಲ್ಲಿ ಅವರಿಗೆಲ್ಲ ಇವಾಗ ಸೊಕ್ಕು ಬಂದಿದೆ.
ಹಾ
ಇದು ಒಳ್ಳೇದಲ್ಲ, ಈ ಪರಿಣಾಮ ಒಳ್ಳೇದಲ್ಲ, ಇದು ಬಹಳ ಕೆಟ್ಟ ಪರಿಣಾಮ.
ನಿಜ ನಿಜ.
ನೋಡಿ, ಒಬ್ಬ ಆರಕ್ಷಕ ಅಧಿಕಾರಿ ತನಿಖೆಗೆ ಹೋದಾಗ ಅವನನ್ನೇ ಅಟ್ಯಾಕ್ ಮಾಡುವುದು, ಅಂತಹ ಒಂದು ಸ್ಥಿತಿಯನ್ನು ನಿರ್ಮಾಣ ಯಾರು ಮಾಡಿದ್ರು?
ಹ್ಮ್ ಹ್ಮ್
ಸರ್ಕಾರ ಎಲ್ಲಿ ಬಿಸಿ ಮುಟ್ಟಿಸಿದ್ದು?
ನಿಜ.
ಅಂತ ಸನ್ನಿವೇಶದಲ್ಲಿ ಸರ್ಕಾರ ಬಿಸಿ ಮುಟ್ಟಿಸ್ಬೇಕಿತ್ತು, ಸರ್ಕಾರ ಬಿಸಿ ಮುಟ್ಟಿಸ್ಲಿಲ್ಲ.
ಹ್ಮ್
ಆ ಗೃಹ ಮಂತ್ರಿಗಳು ಮಾತಾಡ್ತಾರೆ, ಇದೆಲ್ಲ ಸಣ್ಣ ವಿಷಯ ಬಿಡ್ರಿ ಅಂತ ಅಂತಾರೆ. ಅಂದ್ರೆ ಅವರುಗಳಿಗೆಲ್ಲ ಅದೇ ಬಂಡವಾಳ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲದಿದ್ರೆ ನೋಡಿ, ಈ ಪ್ರಕರಣದಲ್ಲಿ ಉಸ್ತುವಾರಿ ಮಂತ್ರಿಗಳು ಬೆಳಕು ಚೆಲ್ಲಬೇಕಿತ್ತು.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಒಂದು ಮನೆಯ ಮಗ, ಈಗ ಇವಾಗ ನಮ್ಗೆ ಗೊತ್ತಾದದ್ದು ಅವರೇನು ಬಿಜೆಪಿಯ ಕಾರ್ಯಕರ್ತ ಅಂತ ಯಾರೋ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ನೋಡಿ, ಬಿಜೆಪಿಯ ಕಾರ್ಯಕರ್ತನು, ಕಾಂಗ್ರೆಸ್ನ ಕಾರ್ಯಕರ್ತನು, JDS ಕಾರ್ಯಕರ್ತನು, ಆಪ್ ಕಾರ್ಯಕರ್ತನು, ಅದೆಲ್ಲ ಸೆಕೆಂಡ್ರಿ, ಅದು ಯಾವುದು ಇಲ್ಲಿ ಬರೋದಿಲ್ಲ.
ನಿಜ. ಹ್ಮ್
ಅಲ್ಲಿ ಆ ಮನೆಯ ಒಂದು ಬೆಳಕು ನಂದಿದೆ ಅಷ್ಟೇ. ಆ ನಂದ ಬೆಳಕಿಗೆ ಒಂದು ನ್ಯಾಯ ಸಿಗ್ಬೇಕು.
ಹೌದು. ಹ್ಮ್ ಹ್ಮ್
ಅವರಿಗೆ ಒಂದು ಇದೇನು ನಡೆದಿದೆ ಅವರಿಗೂ ಗೊತ್ತಿಲ್ಲ, ಮನೆಯವರಿಗೂ ಈ ಘಟನೆ ಗೊತ್ತಿಲ್ಲ.
ಸತ್ಯ.
ವಿಷಯಗಳನ್ನ ಅವನ phone switch off, phone not reachable ಅಲ್ಲಿಟ್ಟು phone ಮಾಡಿದ್ರು, ಫೋನಿಗೆ ಮಗು ಸಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ದಿವಸ ಪೂರ್ತಿ ಕಾದ್ರು, ಆಮೇಲೆ ಹೋಗಿ ಅವರು ಕಂಪ್ಲೇಂಟ್ ದಾಖಲು ಮಾಡಿದ್ರು.
ಹ್ಮ್ ನಿಜ.
ಆರಕ್ಷಕರು ಇದಕ್ಕೆ ಕೊಟ್ಟಿರುವಂತಹ ಸ್ಪಂದನೆ ಇಲ್ಲ, ಸ್ಪಂದನೆ ಏನೇನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಏನು ಉದ್ದೇಶ? ಅದರ ಹಿಂದಿರುವ ಕೈವಾಡ ಯಾವುದು?
ನಿಜ
ಅದನ್ನು ಮುಚ್ಚಿ ಹಾಕಬೇಕನ್ನುವಂತಹ ದೃಷ್ಟಿಯಲ್ಲಿ ನಡೆಸುವ ಕೈ ಯಾವುದು? ಅದನ್ನು ಬಹಿರಂಗ ಮಾಡಲೇಬೇಕು. ಈಗಾಗಲೇ ಪ್ರತಿಭಟನೆ ನಡೆದಿದೆ ಇವತ್ತು.
ನಿಜ ಸ್ವಾಮೀಜಿಗಳೇ, ನಾವು ಆ ಹುಡುಗನ ತಾಯಿಯ ಜೊತೆ ಮಾತನಾಡಿದ್ವಿ. ಆ ತಾಯಿ ಮಾತನಾಡ್ಲಿಕ್ಕೆ ಆಗ್ತಾ ಇಲ್ಲ, ನನ್ನ ಮಗ ಹುಡುಕಿ ಕೊಡಿ, ನನ್ನ ಮಗ ನನ್ಗೆ ಬೇಕು ಅಂತ ಹೇಳ್ತಾ ಇದ್ದಾರೆ.
ಇಲ್ಲ,
ಯಾಕೆ ಅಧಿಕಾರಿಗಳು ಆ ಜಾಗದಲ್ಲಿ ತಮ್ಮನ್ನು ತಾವು ಕಲ್ಪಿಸಿಕೊಂಡು ತನಿಖೆಯನ್ನು ಮುಂದುವರಿಸ್ತಾ ಇಲ್ಲ ಸ್ವಾಮೀಜಿಗಳೇ ಇಲ್ಲಿ?
ಇಲ್ಲಿ ಪ್ರಶ್ನೆ ಇರುವುದೇನು ಅಂತಂದ್ರೆ, ಇವತ್ತು ಆ ತಾಯಿಯ ಮಗು ಹೋಗಿದೆ, ಆ ತಾಯಿ ಕಣ್ಣೀರನ್ನು ತೆಗೀತಾ ಇದ್ದಾರೆ, ನನಗೆ ನ್ಯಾಯ ಸಿಗ್ಬೇಕನ್ನುವಂತಹ ವಿಷಯವನ್ನ ಆ ತಾಯಿ ನಮ್ಮ ಗಮನಕ್ಕೆ ತರ್ತಾ ಇದ್ದಾರೆ ಎನ್ನುವುದು ಪೊಲೀಸ್ ಅಧಿಕಾರಿಗಳ ಮನಸ್ಸಿಗೆ ಬಂದಾಗ ತಕ್ಷಣವಾಗಿ ಅಲ್ಲಿರುವಂತಹ ಅಧಿಕಾರಿ ಯಾರು?
ಹ್ಮ್ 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 ಹ್ಮ್
ಒಂದು ವೇಳೆ ಆ ಅಧಿಕಾರಿಯಿಂದ ತನಿಖೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಲಾದ್ರೆ ಹಿಂದಿನ ಸರ್ಕಾರಗಳೆಲ್ಲ ಏನು, ಅದರಲ್ಲಿ ಯಾರು ಸ್ಪೆಷಲಿಸ್ಟ್ ಇದ್ದಾರೆ ಅವರನ್ನು ಕರೆಸ್ತಾರೆ.
ನಿಜ. ಹ್ಮ್
ನೋಡಿ, ಇಲ್ಲಿ ಒಂದು ಉಳಬಿಟ್ಟು ಪ್ರಕರಣ ಆದಾಗ ಪ್ರಮೋದ್ ಕುಮಾರ್ ಅವರನ್ನ ಆಗಿನ ಸರ್ಕಾರ ಕರೆಸ್ಕೊಂಡಿತ್ತು.
ಹ್ಮ್ ನಿಜ.
ಯಾಕೆಂದ್ರೆ ಅವರು ಬಹಳ ದಕ್ಷ ಅಧಿಕಾರಿ, ಮತ್ತೆ ನಿಷ್ಠಾವಂತ ಅಧಿಕಾರಿ, ಮತ್ತೆ ಒಂಥರ ನೇರ ನಿಷ್ಠುರ ನಡೆ
ಹ್ಮ್ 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 ಹ್ಮ್
ಕಂಟ್ರೋಲಿಗೆ ತಂದ್ರವರು. ಹಾಗಾಗಿ ಇಂತಹ ಪ್ರಕರಣಗಳಲ್ಲಿ ಅಂತಹ ಹುಮ್ಮಸ್ಸಿನ ಅಧಿಕಾರಿ ಯಾರಿದ್ದಾರೆ ಅವರನ್ನ ಕರೆತಂದು ಕೂಡಲೇ ಈ ಪ್ರಕರಣವನ್ನ ಭೇದಿಸಿದ್ರೆ ಎಲ್ಲರೂ ಮಾತಾಡುವುದು, ಮಾಧ್ಯಮಗಳು ಮಾತಾಡುವುದು ತಪ್ಪದೆ, ಸರ್ಕಾರದ ಮೇಲೆ ಗುರಣಿ ಬೀಳುವುದು ತಪ್ಪದೆ, ಜನಸಾಮಾನ್ಯರು ಆಡಿಕೊಳ್ಳುವುದು ತಪ್ಪದೆ.
ಹಾ ಹ್ಮ್ ಹ್ಮ್ ಹ್ಮ್
ಇದನ್ನು ಸರ್ಕಾರ ಗಮನಿಸಬೇಕಾಗಿರುವಂತದ್ದು.
ಸತ್ಯ ಸತ್ಯ ಸ್ವಾಮೀಜಿಗಳು.
ಸರ್ಕಾರ ಇದರ ಮೇಲೆ ಬಹಳವಾಗಿ ಗಮನವನ್ನು ಕೊಡಬೇಕಾಗಿದೆ.
ಎಸ್. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಸರ್ಕಾರನೇ ಗಮನ ಕೊಡೋದಿಲ್ಲ ಅಂದ್ರೆ ಯಾರ ಆಡಳಿತ, ಯಾರು ನಡೆಸ್ತಾ ಇರೋದು?
ಸತ್ಯ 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 ಸತ್ಯ.
ಈಗ ಆ ತಾಯಿ ನಾಳೆ ನೋಡಿ, ಈ ತರ ಪ್ರಕರಣಗಳು ಪದೇ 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 ಆದಾಗ ಜನ ಧೈರ್ಯ ಕಳ್ಕೊಳ್ತಾರೆ, ಸರ್ಕಾರದ ಮೇಲೆ ವಿಶ್ವಾಸ ಕಳ್ಕೊಳ್ತಾರೆ.
ಹ್ಮ್ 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 ಹೌದು.
ಇಂತಹ ಸ್ಥಿತಿಯನ್ನ ಸರ್ಕಾರ ತಂದುಕೊಳ್ಳಬಾರದು ಅಂತ ನಮ್ಮ ಆಗ್ರಹ. U+ ಟಿವಿಯ ಮುಖಾಂತರ ನಾವು ಬಯಸೋದಿಷ್ಟೇ, ಯಾರು ನಾಮನಿರ್ದೇಶಿತ ಅಧಿಕಾರಿ ಯಾರು ಇದರಲ್ಲಿ ತನಿಖಾಧಿಕಾರಿಯಾಗಿದ್ದಾರೆ, ಆ ತನಿಖಾಧಿಕಾರಿಯ ಕಣ್ಣು ತೊಳೆಯಬೇಕು.
ಹ್ಮ್ ಹ್ಮ್ ಹ್ಮ್
ಒಂದು ವೇಳೆ ಆ ತನಿಖಾಧಿಕಾರಿ ಪ್ರಾಮಾಣಿಕವಾಗಿ ಕರ್ತವ್ಯವನ್ನ ನಿರ್ವಹಿಸುವುದಿಲ್ಲ ಅಂದ್ರೆ ಪ್ರೊಬೇಷನರಿ ಅಧಿಕಾರಿಯನ್ನ ಹಾಕಿ ಕೂಡಲೇ 2 ದಿವಸದೊಳಗೆ ತನಿಖೆಯನ್ನ ಮುಗಿಸಿ ಚಾರ್ಜ್ ಶೀಟ್ ನಿರ್ಣಯ ಆಗಬೇಕು.
ನಿಜ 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 ಸ್ವಾಮೀಜಿಗಳೇ.
3-4 ದಿವಸ ಆದ್ರೂ ಒಂದು ಚಾರ್ಜ್ ಶೀಟ್ ರಚನೆ ಆಗುವುದಿಲ್ಲ ಅಂದ್ರೆ ನಮಗಿಷ್ಟೇ ಅನ್ನಿಸ್ತದೆ, ಜಿಲ್ಲಾಡಳಿತ ಇದ್ದು ಸತ್ತಂತೆ.
ಹ್ಮ್ ಸತ್ಯ.
ನಾವು ಸತ್ತ ಸರ್ಕಾರ, ಅದರಲ್ಲಿ ಎರಡು ಮಾತಿಲ್ಲ.
ನಿಜ ನಿಜ ನಿಜ.
ಯಾಕೆ ಅಂತಂದ್ರೆ ಇವತ್ತು ಅವರ ಮನೆಯ ನೋವು, ಆ ತಾಯಿ ಕೂಗುವಾಗ ನಮ್ಮ ಕರಳು ಹಿಚ್ಚುತ್ತದೆ.
ಹಾಂ ಹ್ಮ್ ಹ್ಮ್
ಏನು ನನಗೊಂದು ಕೊಡಿ ಇತ್ತು, ಆ ಕುಡಿಯನ್ನ ನಾನು ಕಳ್ಕೊಂಡೆಲ್ಲ, ಇನ್ನು ನನಗೆ ದೌರ್ಭಾಗ್ಯ, ನನ್ನ ಬಾಗಿಲು ತೆರೆಯುವ ಮಗು ಯಾರು ಅಂತ ತಾಯಿ ಭಾವಿಸಿಕೊಂಡು ಕಣ್ಣೀರ ಅಳುವುದು ನೋಡಿದಾಗ ನಮಗೆ ಹೊಟ್ಟೆ ಚುರುಗುತ್ತದೆ.
ಹ್ಮ್ ನಿಜ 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 ನಿಜ.
ಇದನ್ನು ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು, ಉಸ್ತುವಾರಿ ಮಂತ್ರಿಗಳು ಇದನ್ನು ಗಮನಿಸಬೇಕು.
ಎಸ್ ಎಸ್
ಏನಾಗಿದೆ ಏನಾಗಿದೆ ಎನ್ನುವುದನ್ನ ಕೂಡಲೇ ಟೈಮ್ ಲಿಮಿಟ್ ಅಲ್ಲಿ ಅದನ್ನ ತಗೊಂಡು ಕೂಡಲೇ ಅದನ್ನು ತನಿಖೆಗೆ ಒಳಪಡಿಸಿ ಯಾರು ಏನಾಗಿದೆ, ಯಾರೇ ಆಗ್ಲಿ, ಯಾವ ಕೋಮಿನವನಾಗ್ಲಿ, ಅದನ್ನು ಬಹಿರಂಗಪಡಿಸುವುದು ಅತ್ಯಂತ ಸೂಕ್ತ ಅಂತ ನಮ್ಗನ್ನಿಸ್ತದೆ.
ಹ್ಮ್ ಹ್ಮ್
ಈಗ ಅವರು ಮಾಡ್ಲಿಲ್ಲ, ಇನ್ನೊಂದು 2 ದಿವಸದ ಗಡುವು ಇದೆ ತಿರ್ಗಾ, ಅದು ಏನೋ ಆಗ್ಬಹುದು.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆಲ್ಲದಕ್ಕೂ ಜಿಲ್ಲಾಡಳಿತವೇ ಹೊಣೆ, ಅದಕ್ಕೆಲ್ಲದಕ್ಕೂ ಸರ್ಕಾರವೇ ಹೊಣೆ.
ನಿಜ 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 ಸ್ವಾಮೀಜಿಗಳೇ, ಧನ್ಯವಾದಗಳು you plus ಜೊತೆಗೆ ಮಾತನಾಡಿದ್ದಕ್ಕೆ.
ಆಯ್ತು ಆಯ್ತು, ನಮಸ್ತೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.